Prajwal ಅವರ ಗೆಲುವು ಖಚಿತವಾಗಿದೆ, ನಿಶ್ಚಿತವಾಗಿದೆ. ಪಕ್ಕದಲ್ಲಿ ಕುಮಾರಣ್ಣವರು ಕೂಡ ಗೆಲ್ತಾರೆ, ಯಾವುದೇ ಇಲ್ಲ. ಮೋದಿಯವರು ಪ್ರಧಾನಿ ಆಗಬೇಕು ಅನ್ನೋದು ಇಚ್ಛೆ. ಪ್ರಜ್ವಲ್ ಅವರ ಗೆಲುವಿನೊಂದಿಗೆ ದೇವೇಗೌಡರ ನಾಯಕತ್ವ, ಮೋದಿಯವರ ನಾಯಕತ್ವಕ್ಕೆ.
ಸರ್
ಇವತ್ತು ಕುಮಾರಣ್ಣವರು ಸುಮಾರು ಮೂರು ಗಂಟೆ ತಡವಾಗಿ ಬಂದರು. ಆದರೂ ಕೂಡ ಸಹಸ್ರಾರು ಕಾರ್ಯಕರ್ತರು ಬೃಹತ್ ರೋಡ್ ಶೋನಲ್ಲಿ ಪ್ರಜ್ವಲ್ ರೇವಣ್ಣವರಿಗೆ ತುಂಬ ಬೆಂಬಲವನ್ನು ಸೂಚಿಸಿದ್ದಾರೆ. ಸಭೆ ಕೂಡ ತಡವಾದರೂ ಯಶಸ್ವಿಯಾಗಿ ನಡೆದಿದೆ. ನಮ್ಮ ಜೆ ಡಿ ಎಸ್ ಕಾರ್ಯಕ್ರಮ ನಾಯಕರುಗಳು, ಕಾರ್ಯಕರ್ತ ಬಂಧುಗಳು, ನಮ್ಮ ಬಿ ಜೆ ಪಿಯ ನಮ್ಮ ಅಧ್ಯಕ್ಷರು, ಕಾರ್ಯಕರ್ತ ಬಂಧುಗಳೆಲ್ಲರೂ ಕೂಡ ಒಗ್ಗೂಡಿ ಇವತ್ತು ಸಮನ್ವಯತೆಯಿಂದ ಈ ಒಂದು ಸಭೆ ಅದ್ಧೂರಿಯ ಯಶಸ್ವಿಯನ್ನು ಕಂಡಿದೆ. ಪ್ರಜ್ವಲ್ ಅವರ ಗೆಲುವು ಖಚಿತವಾಗಿದೆ, ನಿಶ್ಚಿತವಾಗಿದೆ. ಪಕ್ಕದಲ್ಲಿ ಕುಮಾರಣ್ಣವರು ಕೂಡ ಗೆಲ್ತಾರೆ, ಯಾವುದೇ ಇಲ್ಲ. ನಮಗೆ ಈಗಾಗಲೇ ಕಾರ್ಯಕರ್ತರು ಪ್ರತಿ ಗ್ರಾಮಗಳಲ್ಲೂ ಕೂಡ ಸನ್ನದ್ಧರಾಗಿದ್ದಾರೆ. ಇಷ್ಟು ಹೇಳಲಿಕ್ಕೆ ಬಯಸ್ತೇನೆ. ಅದು ತೆಂಗಿನ ಪರಿಹಾರ ಅರಸೀಕೆರೆ ಮತ್ತು ನಮ್ಮ ಚನ್ನರಾಯಪಟ್ಟಣ ತಾಲೂಕಿಗೆ ಅರುವತ್ತು ಕೋಟಿ, ಒಂದು ಎಕರೆಗೆ ಹನ್ನೆರಡು ಸಾವಿರದಾಗೆ ಕುಮಾರಣ್ಣ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ತೆಂಗಿನ ಪರಿಹಾರ ನುಸಿ ರೋಗಕ್ಕೆ ಸಂಬಂಧಪಟ್ಟು ಕೊಟ್ಟಿರುವಂಥದ್ದು.
ಸರ್, ಕೆಲವು ಬಿಜೆಪಿ ಕಾರ್ಯಕರ್ತರು ಇನ್ನೂ ಒಂದಾಗಿಲ್ಲ ಅಂದ್ರೆ ಕೆಲವು ಕೆಲವು ಕ್ಷೇತ್ರಗಳಲ್ಲಿ ಇದೆ.
ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ, ಅದೆಲ್ಲ ಸುಮ್ಮನೆ ಸುಳ್ಳು ಆರೋಪ. ಎಲ್ಲ ಕಡೆ ಬದ್ಧತೆಯಿಂದ ಮೋದಿಯವರ ನಾಯಕತ್ವದಲ್ಲಿ, ಯಡಿಯೂರಪ್ಪನವರ ನಾಯಕತ್ವದಲ್ಲಿ ರಾಜ್ಯದಲ್ಲಿ ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇದೆ. ಒಟ್ಟಾರೆ ಇರ್ತಕ್ಕಂಥದ್ದು ಮೋದಿಯವರು ಪ್ರಧಾನಿ ಆಗಬೇಕು ಅನ್ನೋದು ಇಚ್ಛೆ. ಪ್ರಜ್ವಲ್ ಅವರ ಗೆಲುವಿನೊಂದಿಗೆ ದೇವೇಗೌಡರ ನಾಯಕತ್ವ, ಮೋದಿಯವರ ನಾಯಕತ್ವಕ್ಕೆ ಹೆಚ್ಚು ಲೀಡನ್ನು ದಾಖಲು ಮಾಡ್ತೀವಿ. ವಿಶ್ವಾಸ ಇದೆ, ವಿಶ್ವಾಸ ಇದೆ. ಒಟ್ಟಾರೆ prajwal revanna ಅವರು ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಮತಗಳನ್ನು ಪಡೀತಾರೆ.
ಒಟ್ಟು ಇಪ್ಪತ್ತೆಂಟರಲ್ಲಿ ಎಷ್ಟು ಗೆಲ್ಬೋದು ಸರ್ ಕರ್ನಾಟಕದಲ್ಲಿ?
ಇಪ್ಪತ್ತೆಂಟರಲ್ಲಿ ನನ್ನ ಪ್ರಕಾರ ಇಪ್ಪತ್ತಾರು ಕ್ಷೇತ್ರಗಳಲ್ಲಿ ಗೆಲುವಾಗುತ್ತೆ. ನಾವು ಇವೆಲ್ಲ ಗ್ಯಾರಂಟಿಗಿಂತ ಕ್ಷೇತ್ರದಲ್ಲಿ ನೀರಿನ ಗ್ಯಾರಂಟಿ ಕೊಟ್ಟಿದ್ದೀನಿ ರೈತರ ಬದುಕಿಗೆ. ಕಳೆದ ಸಲ ಬರಗಾಲ ಆದರೂ ಕೂಡ ನೂರಾರು ಕೆರೆಗಳು ತುಂಬಿಸಿರೋದ್ರಿಂದ ಎಂಬತ್ತು ಪರ್ಸೆಂಟ್ ಇವತ್ತು ಕೂಡ ಹೆಂಗೋ ಜೀವನ ಮಾಡೋ ಶಕ್ತಿ ಕೊಟ್ಟಿದ್ದೀವಿ. ಡೈರಿ ಉದ್ಯಮಕ್ಕೆ ಕೊಟ್ಟಿದ್ದೀವಿ, ಸೊಸೈಟಿ ಮೂಲಕ ಕೊಟ್ಟಿದ್ದೀವಿ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದೀವಿ, ಕೆ ಇ ಬಿಗೆ ಆದ್ಯತೆ ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ನಾವು ಟೋಟಲಿ ಜನರ ಬದುಕಿಗೆ ಶಕ್ತಿ ನೀಡಲಿಕ್ಕೆ ಹಳ್ಳಿಗಾಡಿನಲ್ಲಿ ನೀರಿನ ಗ್ಯಾರಂಟಿ ಕೊಟ್ಟು ಕೊಟ್ಟಿದ್ದೇವೆ. ಇನ್ನೂ ಕೊಡುವಂಥದ್ದಿದೆ, ಅದನ್ನು ರೀಚ್ ಮಾಡ್ತೀವಿ. ರಾಜ್ಯ ಸರ್ಕಾರದ ಏನಾಗಿದೆ ಸರ್, ಒಂದು ಕಡೆ ಕೊಡೋದು, ಒಂದು ಕಡೆ ತಗೊಳ್ಳೋ ಪ್ರಕ್ರಿಯೆ ನಡೀತಿದೆ. ಒಂದು ಕಡೆ ಅಬಕಾರಿ ತೆರಿಗೆ ಜಾಸ್ತಿ ಮಾಡಿದ್ದಾರೆ, ಆಮೇಲೆ ನೂರು ರೂಪಾಯಿ ಚಾಪಕ್ಕಾಗ್ದನ ಐನೂರು ರೂಪಾಯಿ ಮಾಡಿದ್ದಾರೆ, ಕಾಮನ್ ಬಸ್ ರೇಟನ್ನು ಜಾಸ್ತಿ ಮಾಡಿದ್ದಾರೆ, ದಿನನಿತ್ಯ ಬಳಕೆ ಮಾಡ್ತಕ್ಕಂಥ ವಸ್ತುಗಳ ಮೇಲೆ ತೆರಿಗೆನ ಹೆಚ್ಚು ಮಾಡಿದ್ದಾರೆ. ಇವತ್ತು ಅಕ್ರಮ ಸಕ್ರಮದಲ್ಲಿ ಕುಮಾರಣ್ಣವರು ಇದ್ದಾಗ ಈ ಇಪ್ಪತ್ತೈದು ಸಾವಿರ ಕಟ್ಟಿದರೆ ಒಂದು ಟಿ ಸಿ ಕೊಡುತ್ತಿರು ರೈತರಿಗೆ. ಇವತ್ತಿಬ್ಬರು ಕನೆಕ್ಷನ್ ಟು ಟಿ ಸಿ ಇಡಕ್ಕೆ ನಾಲ್ಕು ಲಕ್ಷ ಮಾಡಿದ್ದಾರೆ, ಹೊರೆ ಮಾಡಿದ್ದಾರೆ. ಒಟ್ಟಾರೆ ಇವರು ಇದುವರೆಗೆ ಸರ್ಕಾರ ಬಂದು ಹತ್ತು ತಿಂಗಳಲ್ಲಿ ಒಂದು ರೂಪಾಯಿ ಅಭಿವೃದ್ಧಿ ಕೊಟ್ಟಿಲ್ಲ. ಇವತ್ತು ಕುಮಾರಣ್ಣ ರೈತರನ್ನು ಉಳಿಸಿದ್ರು, ಬಡವ್ರನ್ನೂ ಉಳಿಸಿದ್ರು, ಅಭಿವೃದ್ಧಿನೂ ಆಯಿತು. ಯಡಿಯೂರಪ್ಪನವರು ಕೂಡ ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ರಾಜ್ಯದಲ್ಲಿ ಒಳ್ಳೆ ಆಡಳಿತ ಕೊಟ್ಟಂಥವ್ರು. ಒಟ್ಟಾರೆ ಈ ಒಂದು ಕ್ಷೇತ್ರದಲ್ಲಿ ಪ್ರಜ್ವಲ್ ಅವ್ರ ಗೆಲುವು ಅವ ನಿಶ್ಚಿತ. ಕುಮಾರಣ್ಣವರು ಕೂಡ ಅಧಿಕ ಮತಗಳಲ್ಲಿ ಗೆಲ್ತಾರೆ. ನಾವು ಮತ್ತು ನಮ್ಮ ಬಿ ಜೆ ಪಿ ಸ್ನೇಹಿತರೆಲ್ಲ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀವಿ.
ಇಪ್ಪತ್ತಾರು ಪ್ರತಿಯೊಬ್ಬರು ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಮಾಡಿ.
ದಯಮಾಡಿ ಇಪ್ಪತ್ತು ದಯಮಾಡಿ ಇವತ್ತು ಇವತ್ತು ದಯಮಾಡಿ ಈ ಕ್ಷೇತ್ರದಲ್ಲಿ ಎರಡು ಲಕ್ಷದ ಐದು ಸಾವಿರ ಮತದಾರರಿದ್ದಾರೆ. ಈಗಾಗಲೇ ಸರ್ಕಾರನೂ ಕೂಡ ಜಾಗೃತಿ ಮೂಡಿಸಿದೆ. ಪ್ರತಿಯೊಬ್ಬರು ಕೂಡ ಮತದಾನದಿಂದ ವಂಚಿತರಾಗಬಾರ್ದು, ಕಡ್ಡಾಯವಾಗಿ ಮತದಾನವನ್ನು ಮಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.